ಕಾನೂನು ಗೊತ್ತಿಲ್ಲ ನಮಗ, ಕಾನೂನು ಗೊತ್ತಿಲ್ಲ.
ಎಲ್ಲ ಗೊತ್ತೈತ್ರಿ,
ಹೆಣ್ಮಕ್ಳ ಕೊಳ ಗುಳ್ದ ಎಟ್ಟ ಉಳ್ದಾವ.
ಮತ್ತೆ ಯಾಕ?
ಹಂಗ ಐತಿಲ್ಲ. ಹಾಕ್ರಿ ಇದನ್ನ ಪೇಪರ್ಗೆ ಹಾಕ್ರಿ.
ಕೊಡ್ರಿ, ಕೊಡ್ರಿ.
ನಮಸ್ಕಾರ ಅಂಕಲ್.
ಮತ್ತೆ ನಮಗೆ ಕೈ ಮಾಡಿ ಪೊಲೀಸರ ಕೈ ಮಾಡಿ
ನಾವು
ಅಡ್ವಾನ್ಸ್ ಏನ್ ಮನೆ ಕೊಡ್ರಿ, ಸ್ಟ್ರೈಕ್ ಮಾಡ್ತೀನಿ ಅಂತ ಹೇಳಿ ನೀವು ಮತ್ತೆ ಸ್ಟ್ರೈಕ್ ಮಾಡಿದ್ರೆ ಹೆಂಗದ? ಅವ ನಿನಗೆ ಮಾಡಿ ಪೊಲೀಸರು ಕೈ
ಇಲ್ಲಿ ಸವಾಲ್ ಮಾಡಕ್ ಬರ್ತಾರ್ರಿ, ಅವ್ರಿಗೆ ಅನುಭವ ಬರ್ತೈತ್ರಿ ಯಾವ ಗಡ್ಡಿ ಹೆಂಗ್ ಇರ್ತೈತಿ. ಏ ರೋಡ ಬಂದ್ ಮಾಡ್ಬಿಡ್ರಿ, ತಡಿ ಆಯ್ತು, ರೋಡ ಬಂದ್ ಮಾಡ್ಬಿಡ್ರಿ. ಅಂಗಡಿ ಮುಂದೆ ಹಾಕ್ರಿ, ಅಂಗಡಿ ಮುಂದೆ ಯಾರು ಸವಾಲ್ ಮಾಡ್ತಾರಲ್ಲ ಅಲ್ಲಿ ಚಾಲೂ ಮಾಡ್ರಿ. ಅಷ್ಟ್ ಮಾಡ್ರಿ. ಎಲ್ ಸವಾಲ್ ಆಗ್ಯದ ಚಾಲೂ ಮಾಡ್ರಿ.
ಪರ್ಮಿಷನ್ ಅಲ್ರಿ.
ರೋಡ್ ಬಂದ್ ಮಾಡ್ಬೇಡ್ರಿ, ಅಂಗಡಿಯಲ್ಲಿ ಸವಾಲ್ ಅದಲ್ಲ ನಡ್ರಿ, ಬಂದ್ ಮಾಡ್ರಿ.
ಯಾರ್ಯಾರ ಅಂಗಡಿ ಮುಂದ ಎಲ್ಲೆಲ್ಲಿ ಅದಾವ ಅಷ್ಟ್ರು ಕುಂದ್ರಿ, ಯಾ ಗಾಡಿನೂ ಹೊರಗೆ ಬಿಡ್ಬೇಡ್ರಿ, ಸವಾಲ್ ಮಾಡಿಸ್ಕೊಡ್ಬೇಡ್ರಿ. ಹಾ, ನಮ್ಮ ಅಂಕಲ್ ನೇತೃತ್ವಾಗ.
ರೋಡ್ ಬಿಟ್ಟು ಮಾಡ್ರಿ, ರೋಡ್ ಬಿಟ್ಟು ಬರ್ರಿ.
ಸಂಗಪ್ಪ ಇಲ್ಲಿ ಐತಿ ನೋಡಿ ಸರ್, ನಾಮ ಐತಿ.
ಈಗ ನಾ ಬಿಡಿಸೇ ಬಂದನ ಈಗ.
ಯಾವ ಅಂಗಡಿ ಹೇಳ್ರಿ? ಅರವಿಂದ್ ರೀ. ಬರ್ಸ್ಕೊರದ್ನ ಬರ್ಸ್ರಿ, ಹೆಸರು ಬರ್ಸ್ಕೊರಿ.
ಐವತ್ತು ರೂಪಾಯಿ ಹಿಡ್ಕೊಂಡು ಚಾಲು ಐತ್ರಿ ಮಾರ್ಕೆಟ್. ಅದು ಗಾಡಿ ಲೇಬರ್ ಗಾಡಿ ಚಾರ್ಜ್ ಆಗಲ್ತ್ರಿ ಅದು.
ಎರಡ್ನೂರು ರೂಪಾಯಿ ಹದಿನೆಂಟು ಪೀಸಿ ಬರೀ ಎರಡ್ನೂರು ಎರಡ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಲಿಗಡ್ ಐತಿ. ಎರಡು ಪೀಸಿ ಕೂಡಿ ಎರಡ್ನೂರು.
ಏ ಎರಡು ಪೀಸಿ ಕೂಡಿ ಒಂದು ಕ್ವಿಂಟಲ್ ಬೇಕಾ ಸರ್?
ಅಂದಾನೆ ಎಂಟ್ನೂರ ಹತ್ತು ರೂಪಾಯಿ ಬಾಡಿಗೆ ಐತಿ. ಒಂದು ಸಾವಿರ ರೂಪಾಯಿ ಉಳಿಲಿಕ್ಕ ಅದಕ್ಕೆ ಹಾಲು ಎಷ್ಟು ಹೋಗೈತೆ ಅಂತ ದೇವ್ರ ಬಲ್ಲ. ಈಗ ನೋಡ್ರಿ ಚೀಟಿ.
ಹೆಂಗ ಜೀವನ ಮಾಡುದು ರೈತರು ನೋಡ್ರಿ, ಅದನ್ನ ಹೋದ್ರಿ ಹದಿನೆಂಟು ಪಿಸಿ ಬರೀ ಏಳ್ನೂರು.
ಕರೆಕ್ಟ್ ಮ್ಯಾಗಿನವ್ರ ಕರೀಸ ಅಂಗಡಿ ಅವ್ರಿಗೆ ಸ್ಟ್ರಿಕ್ ಮಾಡನ್ರಿ.
ಇದ್ರನ್ನ ಹೆಂಗ್ ಜೀವನ ಮಾಡುದು ಹೇಳ್ರಿ? ರೈತರು ಎಲ್ಲಿ ಹೋಗುದು ನಾವು ಹೇಳ್ತೀವಿ ನೋಡ್ರಿ, ಹೊಡೆದು ನೋಡ್ರಿ ಇದು ಐನೂರು.
ಅಂಗಡಿ ಅವ್ರಿಗೆ ತಗೊಳ್ಳೋ ವ್ಯವಹಾರಗಾರಿಗೆ ಒಂದಿಟ್ಟು ರೈಟ್ ಅಲ್ರಿ. ಒಂದೊಂದು ಪಿಸಿನ
ಏಳ್ನೂರು ಇದರ್ಕಾರ ಪೂರ ಸತ್ಯನಾಶ ರೀ.
ಓ ಎರಡು ಪಿಸಿ ಕೂಡಿ ಒಂದು ಕ್ವಿಂಟಲ್ ಆತಾವ ಸರ್. ಅದಕ್ಕೆ ನೂರು ರೂಪಾಯಿ ಚಾರ್ಜ್ ಹಾಕ್ತಾರ್ರಿ. ಅಲ್ಲಿ ಪಿಸ್ವಿಗೆ ನಲ್ವತ್ತು ನಲ್ವತ್ತು ರೂಪಾಯಿ ರೀ.
ಕಿಂಟೋಲಿಗೆ ಏಳ್ನೂರ ಆದ್ರ ನಾವು ಎಲ್ಲಿ ಹೋಗುದು ಹೇಳ್ರಿ?
ನಿನ್ ರಾತ್ರಿನ
ಭಿಕ್ಷಾ ಬಿಡ ಹೋಗ್ಯಾವ, ಭಿಕ್ಷಾ ಬಿಡ ರೈತರು ಭಿಕ್ಷಾ ಬಿಡ ಹೋಗ್ಯಾವ.
ಊಟ ಮಾಡಿಲ್ರಿ. ನಿನ್ ರಾತ್ರಿನ ಬಂದ್ ಬಿದ್ದೇವ್ರಿ ಇಲ್ಲಿ ಮಾಲಿನ ಕೂಡ.
ಏನ ಏನು ಐನೂರು ಸಾವಿರ ರೂಪಾಯಿ ಬರಕ್ ಕಾಯ್ಕೊಂಡ್
ಹ್ಮ್ ದೂರ ಐತಿ ಸರ್ ಅದ.
ಒಂದ್ ರೂಪಾಯಿ ಇಲ್ರಿ, ಒಂದ್ ರೂಪಾಯಿ ನಮ್ ಕಟ್ಟಿಗೆ ಮತ್ತೆ ಊಟ ಅಂದ್ರೆ ಮೂರು ಹೊತ್ತು ನಮ್ ಕೆಲಸ.
ಈಗ ನಾಲ್ಕು ದಿನ ರೇಟ್ ಐತೆ ಐತೆ ಅಂತೇಳಿ ಹವಾ ಮಾಡಿಬಿಟ್ರಿ. ರೇಟ್ ಐತೆ ಅಂತೇಳಿ ನಾವು ಮಾಲ್ ತಗೊಂಬಂದ್ವಿ, ಗಾಬ್ ಗಡಿ ಬಿಟ್ರಿ.
ಸರ. ಮತ್ತೆ ಇನ್ನೊಂದು ಏನು ಮಾಡತ್ತಾರ ಗೊತ್ತನ್ರಿ? ಒಂದಿಷ್ಟು ಚಲೋ ಗಡ್ಡೆ ಐತಂದ್ರಿ, ನಾಲ್ಕೈದು ಮಂದಿ ವ್ಯವಹಾರಗಾರ ಇದ್ದಾವ ಬೇಡ ಅತ್ತಾಗ್ರಿ,
ಅದನ್ನಾರ ಬಿಟ್ಟಿದ್ರೆ ನಾವು ಹೊಲ್ದಾಗಾರ ಬಿಡ್ತಿದ್ವಿ.
ಹಣ್ಣು ಹೊಡೆದ್ ಬಿಡುದು.
ಅದನ್ನ ಬಿಸಿ ಹಂಚ್ಕೊಂತಾರ್ರಿ. ಒಂದು ಐಟಮ್ನಾಗ ಮೂರು ನಾಲ್ಕು ಮಂದಿ ರೀ, ನಾವು ಒಬ್ಬರೇ ಬೇಡುದು, ಇಟ್ಟೂರಿಗೆ ಸಮಾನಾಗಿರಿ ಅದು.
ಅದ್ರಾಗ ಹತ್ತು ಪಿಸಿ ನಾಲ್ಕು ಪಿಸಿ
ಅಂದ್ರೆ ಏರ್ಸ್ತಾರ ಅನ್ನೋದು ಸುಮ್ಮನೆ ಹೋಗ್ಬಿಡುದು
ಒಬ್ರು ಬೇಡ ಗಪ್ಪ ಆಗಿ ಬಿಡುದ್ರಿ.
ಹೋಗುದು. ನೂರು ರೂಪಾಯಿ ಇಲ್ಲ ನೋಡ್ರಿ, ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಮೂವತ್ತು ಅವೇ ಖಲಾಸ್.
ಅದು. ಹಾಂ, ಅವ ಅಂಗಡಿ ಅವ ಏನಂತಾನ, ಹಿಂಗೆ ಮಾಡಿದ್ರೆ ನಾಳೆ ನಾವು ನಮ್ಮ ಅಂಗಡಿಗೆ ಬರೋದಿಲ್ಪ ಅಂತ ಅವ ಹೇಳ್ತಾನೆ.
ಒಂದ್ ನೂರು ರೂಪಾಯಿ ಎಷ್ಟದ? ಹತ್ತು ಇಪ್ಪತ್ತು ನೋಡ್ರಿ, ಹೆಂಗೈತಿ?
ಅವ್ ಮಾಲಕರು ಹೇಳ್ತಾರೆ, ಏನು ಮಾಡಿದ್ರು ರೈತರಿಗೆ?
ಬರೀ ಎರಡ್ನೂರು,
ಹಾಂ, ಯಾವಂದ್ರ ರೇಟ್ ಚಲೋ ಐತಂದ್ರೆ ಈಗ ಹೊರಗೆ.
ಒಂದ್ ನೂರ ಎಂಬತ್ತು.
ಅವ್ರ ವ್ಯಾಪಾರಸ್ಥರು ಬೇಕಾಬಿಟ್ಟಿ ನಡ್ದತ್ರಿ ಅದ.
ಏ ಮಾರಾಯ, ಈ ಸುಮ್ಮನೆ ಇರಪ್ಪ, ನಿನ್ಗೊಬ್ಬ ಬೇಕಾಗಿ ನೀನ್ ಮಾಡ್ಬೋದು.
ಅವನ ಮರ ಮರ ಅಂದಾನ.
ಹಂಗಲ್ರಿ, ಎಲ್ಲಾ ರೈತರಿಗೆ ಇಲ್ಲ ತೋರು.
ಇಲ್ಲಿ ಬೇಕಾಗಿ ಬೇಕಪ್ಪ.
ಎಕರೆ ಎರಡು ಎಕರೆ ಇದ್ದಾರೆ ಎಲ್ಲಿ ಬದುಕ್ಬೇಕ್ರಿ? ಹತ್ತು ಹನ್ನೆರಡು ಎಕರೆ ಇದ್ದಾರೆ ಅವ್ರು ಏನಾರ ಮಾಡ್ಯಾರ್ರಿ ಅವ್ರು. ಈಗ ಒಂದ್ ಎಕರೆ ಎರಡು ಎಕರೆ ಇದ್ದಾರೆ ಎಲ್ಲಿ ಬದುಕ್ಬೇಕು ಹೇಳ್ರಿ ಅವ್ರು?
ಬಂದ್ ಹಮಾಲಿ ಮಾಡಿ ಏನ್ ಮಾಡಿ ಅದು ಹೆಂಗದ ಆ ರೇಂಜಿಗೆ ವಿಚಾರ ಮಾಡ್ಬೇಕು ಸರ್. ನೂರು ರೂಪಾಯಿ ವ್ಯಾಲ್ಯೂ ಅಂದ್ರೆ ಹೆಂಗ್ ಮಾಡ್ಬೇಕಂತ ವಿಚಾರ ಮಾಡ್ಬೇಕು.
ಅದು ಒಂದು ಕ್ವಿಂಟಲ್ಗೆ ಒಂದ್ ನೂರು ರೂಪಾಯಿ.
ಬಂದ್
ಬರ್ರಿ ಆಟೋ ರೈತರು ಬರ್ರಿ ಬರ್ರಿ
ಸರ ಒಂದ್ ರಿಕ್ವೆಸ್ಟ್, ಆ ಖರೀದಿಗಾರರ ಒಂದ್ ಕರೆದು ನೀವು ಇನ್ಕ್ವೈರಿ ಮಾಡ್ಬಿಡಿ ಸರ್, ಭಾಳ ಚಲೋ
ಸರ, ಮಾಡ್ರಿ ಅದ.
ಅದೊಂದು ಮಾಡ್ಬಿಡಿ ಸರ್. ಬೇಕಾರೆ ಅವ್ರನ್ನ ನಾನು ನಾನು ಇಪ್ಪತ್ತು ಪೀಸ್ ಅದಾವ, ನೂರು ರೂಪಾಯಿ ಮಾರ್ತೈತಿ, ನಾ ಎಲ್ಲಿ ಹೋಗುದ್ರಿ?
ನಿನ್ ರೇಟ್ ಬಂದು ಕೊಡು.
ಹೌದು.
ರೈತರೆಲ್ಲರೂ ನಿಮ್ಮಂಗಿರಲ್ಲ.
ಏನ್ ಸವಾಲ್ ಮಾಡ್ತೀರಿ ನೀವು? ನೂರ ಎರಡ್ನೂರು ರೂಪಾಯಿ ಕೊಟ್ಟು ಸವಾಲ್ ಹೆಂಗ್ ಮಾಡುದು? ಐವತ್ತು ನೂರು ರೂಪಾಯಿ ಸವಾಲ್ ಅದ.
ಗಡ್ಡಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ನೂರು ರೂಪಾಯಿ ಆಗಲಿ, ನೂರು ರೂಪಾಯಿ ಸಮಸ್ಯೆ ಅಲ್ಲಿ.
ಅಲ್ಲಿ ನೀವು ಸವಾಲ್ ಮಾಡೋದು, ಇವ್ರು ಸವಾಲ್ ಮಾಡೋ ಸಲಕ್ ಬಂದಿರು ನಾವು.
ಸರ ಇನ್ನೊಂದ್ ಏನಂತಂದ್ರಿ,
ಇಲ್ಲಿ ಸವಾಲ್ ಸವಾಲ್ ಈ ತರದಕ್ಕೆ ಬಂದಿರು ನಾವು.
ಅದ್ ಬಂದ್ ಮಾಡಕ ಒಂದ್ ಹತ್ತು ನಿಮಿಷ ಬಂದ್ ಮಾಡಿಸೋದು, ಆಮೇಲೆ ಮಾತಾಡಿ ಇದ ಮಾಡ್ತೀವಿ.
ಹಾ. ಹಾ ರೀ.
ನೀವು ಸ- ಅಷ್ಟೇ ಬಂದ್ ಅಲ್ಲೇ ಹೇಳಿದ್ರೆ ಆಗ್ತಿತ್ತಿಲ್ಲ. ಸವಾಲ್ ಎಲ್ಲಾ ಕಡೆ ಬಂದ್ ಮಾಡ್ರಿ ಅಂತ.
ಸರ್, ಅವಾಗಿಂದ ಹೇಳಕತ್ತೀವಿ, ರಿಕ್ವೆಸ್ಟ್ ಮಾಡ್ಕೋತೇನೆ ನಿಮ್ಗೆ.
ಏ, ಅದು ಮಾತಾಡಿ ಬರ್ರಿಪ್ಪ.
ಬಂದ್ ಮಾಡಿ, ಬಂದ್ ಮಾಡ್ರಿ.
ಈಗ ಅವ್ರಿಗೆ ಒಬ್ಬರಿಗೆ.